ನಿನ್ನ ಪಾಲಿಗೆ ನೀಡುವುದಕ್ಕೆ ಮುಂದಾಗುತ್ತಾ ಇದ್ದೇನೆ. ಜಾಂಬವನಾದಂತಹ ನಾನು ಈ ರೀತಿಯಾಗಿ ಕೇಳಿಕೊಳ್ತೇನೆ ಅಂತ ತಪ್ಪಾಗಿ ಭಾವಿಸಬಾರದು.
ಹಾ
ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಾಗಿದ್ದವ ನೀನು, ಏಕಪತ್ನಿ ವ್ರತಸ್ಥದಲ್ಲಿದ್ದವಾಗಿದ್ದು.
ಹಾ, ಈಗ ಆ ವ್ರತ ಇಲ್ಲ.
ಹಾಗಿದ್ದದ್ದೇ ಆದ್ರೆ ನಾವು ಕೇಳುವ ಹಾಗೂ ಇರಲಿಲ್ಲ.
ಹೌದು, ಈಗ ಐದಾರು ಮದುವೆ ಆಗಿದೆ.
ಹಾಗೀಗ ಬಹುಪತ್ನಿ ವ್ರತ ನಿಮ್ಮದು ಆಗ್ಲಿ ಅಂತೆ ದೇವ.
ಹೌದು,
ಅದೇ ಸತ್ಯ ಅಂತ ಆದ್ರೆ ಇದೋ ಈ ಜಾಂಬವತಿಯನ್ನ ನಿನ್ನ ಕರದ ಮೇಲೆ ಇಡ್ತಾ ಇದ್ದೇನೆ, ಇವಳನ್ನ ಸ್ವೀಕರಿಸಬೇಕು ತಂದೆ.
ನೋಡಿದ್ಯಾ, ಯೋಗ ಅಂತ ಹೇಳುವುದು ಇದಕ್ಕೆ. ಒಂದು ರತ್ನವನ್ನು ಹುಡುಕಿಕೊಂಡು ಬಂದವ ನಾನು, ಈಗ ನೀನು ಮೂರು ರತ್ನ ಕೊಡ್ತಾ ಇದ್ದೀಯ.
ಹ, ಖಂಡಿತ.
ಒಂದು ಸ್ಯಮಂತಕ.
ಸಾ ಸಾಮಾನ್ಯದವರು ಬಂದು ಕೇಳಿದ್ರೆ ಒಂದಕ್ಕೊಂದನ್ನು ಕೊಡಬಹುದು, ದೇವರೇ ಬಂದು ಕೇಳಿದ್ರೆ ಒಂದಕ್ಕೊಂದನ್ನು ಕೊಡುವುದಕ್ಕೆ ಸಾಧ್ಯವ?
ಹಾ ಹಾ
ಒಂದಕ್ಕೆ ಎರಡನ್ನ ಉಚಿತವಾಗಿ ನೀಡ್ತಾ ಇದ್ದೇನೆ. ಓ ದೇವರೇ, ಜಾಂಬವತಿ ಇವಳು, ಹಾಗಂತ ನನಗೆ ಹುಟ್ಟಿದಂತ ಮಗಳು ಇವಳು ಅಲ್ಲವೇ ಅಲ್ಲ.
ಹಾ ಹಾ ಹಾ
ತಪ್ಪಾಗಿ ಭಾವಿಸಬಾರದು. ಲೋಕದಲ್ಲಿರುವಂತಹ ಮಾನವರಿಗೆ ಹೆಣ್ಣು ಕೊಡುವವರಿಲ್ಲ, ಈ ಕರಡಿಗೆ ಯಾರು ಹೆಣ್ಣು ಕೊಟ್ಟರು ಎನ್ನುವುದಾಗಿ. ಬದಲಾಗಿ ಕಾನೂನದಲ್ಲಿ ಆಹಾರವನ್ನು ಅರಸುತ್ತಾ ಸಾಗುತ್ತಿರುವಂತಹ ವೇಳೆಯಲ್ಲಿ ಈ ಮಗುವನ್ನ ಕಂಡೆ, ಎತ್ತಿ ತಂದು ಸಾಕಿ ಆ ಮಗುವಿಗೆ ತಂದೆ ಆಗುವಂತಹ ಪ್ರಯತ್ನವನ್ನ ಮಾಡಿದೆ. ವ್ಯಾವಹಾರಿಕ ಬಂಧನದಲ್ಲಿ ನಾನು ಸಿಲುಕಿದಂತಹ ಪರಿಣಾಮವಾಗಿ ನಾನೇನು ನಾನೆಷ್ಟು ಎನ್ನುವುದನ್ನ ಮರೆತೆ. ಕಾರಣ ಇವಳಿಗೆ ತಂದೆ ಆಗಿರುವಂತಹದ್ದೇ. ಈ ರೀತಿಯಾಗಿರುವಂತಹ ವ್ಯಾಮೋಹಕ್ಕೆ ಒಳಗಾಗಿರುವಂತಹ ನಾನು ಆ ವ್ಯಾಮೋಹದ ಬಂಧನದಿಂದ ಬಿಡುಗಡೆಯನ್ನ ಹೊಂದಬೇಕು ಅಂತ ಆದ್ರೆ ಕಾನೂನಿನಿಂದ ನಾನು ತಂದವ ಅಲ್ಲ, ಲೋಕಕ್ಕೆ ತಂದಂತಹ ನಿನ್ನ ಪಾಲಿಗೆ ಸಮರ್ಪಿಸುವುದಕ್ಕೆ ಮುಂದಾಗುತ್ತಾ ಇದ್ದೇನೆ. ಜೊತೆಯಲ್ಲಿ ಇವಳನ್ನು ಮಾತ್ರ ಅಲ್ಲ, ಅದು ಆ ಕಡೆಯಲ್ಲಿ ತೊಟ್ಟಿಲಿನಲ್ಲಿ ಮಗು ಪ್ರವೀರ ಇದ್ದಾನೆ, ಅವನೂ ಸಹ ಆಹಾರದ ಅನ್ವೇಷಣೆಗಾಗಿ ಹೋದಾಗ ಸಿಕ್ಕಿದ ಮಗು.
ಹ್ಮ್ ಹಾ, ಒಟ್ಟಿನಲ್ಲಿ ನೀನು ಆಹಾರ ಹುಡುಕಿಕೊಂಡು ಹೋದಾಗ ಇದೆಲ್ಲ ಸಿಕ್ಕಿದೆ.
ಅನಾಗರ ಅನಾಗರಿಕರಾಗಿರುವಂತಹ ನಮ್ಮ ಪಾಲಿಗೆ ನಾಗರಿಕವಾಗಿರುವಂತಹ ಪ್ರಪಂಚದಿಂದ ದೂರ ಇರುವಂತಹ ಸಂದರ್ಭದಲ್ಲಿ ಮಾನವ ಹಸು ಕೂಸುಗಳು ಸಿಕ್ಕಂತಹ ವೇಳೆಯಲ್ಲಿ ನಾನು ಅವರನ್ನ ತಂದು ನಾಗರಿಕವಾಗಿರುವಂತಹ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡೆ ತಂದೆ. ಹಾಗಾಗಿ ಈ ನಂತರದಲ್ಲಿ ಇವಳೇ ಇಲ್ಲ ಅಂತ ಆದ್ರೆ ಆ ಮಗುವಿನ ಪಾಲನೆ ಯಾರು ಮಾಡುವುದು ಹೇಳಿ?
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ನಿನ್ನ ಪಾಲಿಗೆ ಆ ಮಗುವನ್ನ ಜೊತೆಯಲ್ಲಿ ಇವಳನ್ನೂ ಸಹ ಸಮರ್ಪಿಸುತ್ತಾ ಇದ್ದೆ. ಲೋಕದ ತಂದೆಯಾಗಿರುವಂತಹ ನಿನ್ನ ಪಾಲಿಗೆ ಇವಳು ಹೆಚ್ಚಾಗ್ಲಿಕ್ಕಿಲ್ಲ ಎನ್ನುವುದಾಗಿ ಅಂದುಕೊಳ್ಳುತ್ತೇನೆ ತಂದೆ.
ಖಂಡಿತವಾಗಿ.
ಎಷ್ಟೇ ಆದರೂ ಸಹ ಕಾಡಿನಲ್ಲಿ ಬೆಳೆದವಳು ಇವಳು. ಕರಿಯ ಮಡಿಕೆಯಲ್ಲಿ ಬಿಳಿಯ ಅಕ್ಕಿಯನ್ನು ಹಾಕಿ ಬೇಯಿಸಿದರೆ ಅನ್ನವಾಗುತ್ತದೆ ಎನ್ನುವುದರ ಪರಿಜ್ಞಾನವೂ ಅವಳಿಗಿಲ್ಲ.
ಕಾಡಿನಲ್ಲಿ ಸಿಕ್ಕಂತ ಜೇನನ್ನೇ ತಿಂದು ಬೆಳೆದಿದ್ದಾಳೆ.
ಹ್ಮ್
ಹಾಗಾಗಿಯೇ ಇವಳು ಹೀಗಿದ್ದಾಳೆ ತಂದೆ.
ಹಾ
ಜೇನು ತಿಂದು ಹೀಗಾದದ್ದು. ಅನ್ನ ಸಿಕ್ಕಿತು ಅಂತಾದ್ರೆ ಅವಳ ರೂಪವೇ ಬದಲಾದೀತು.
ಹಾ ಹಾ
ಹಾಗಾಗಿ ನಿನ್ನ ಪದತಳದಲ್ಲಿ ಇವಳನ್ನು ಜೊತೆಯಲ್ಲಿ ಪ್ರವೀರನನ್ನು ಒಪ್ಪಿಸ್ತಾ ಇದ್ದೇನೆ.
ಹಾ
ನಾನು ಬಯಸುವುದು ಮತ್ತೇನೂ ಅಲ್ಲ, ಇನ್ನು ಬದುಕಬೇಕು ಎನ್ನುವಂತ ಆಸೆ ಇಲ್ಲ, ಬದುಕು ಸಾಕು ಎನ್ನುವಂತ ಭಾವನೆ ಮೂಡ್ತಾ ಇದೆ.
ಹ್ಮ್ ಹಾ ಹಾ ಹಾ
ಮೋಕ್ಷವನ್ನ ಕರುಣಿಸಬೇಕು ತಂದೆ.
ಕೇಳಿದಾಗ ಕೊಡುವುದಕ್ಕಿರುವುದಲ್ಲ, ಅದು ಯೋಗದಿಂದ ಯೋಗ್ಯತೆಯಿಂದಲೂ ಪಡೆಯಬೇಕಾದ.
ಹ? ಹ?
ಹಾಗಾದ್ರೆ ನಿನ್ನ ಪಾಲಿಗೆ ಮೋಕ್ಷವನ್ನು ಒದಗಿಸಿ ಕೊಡ್ತೇನೆ, ಆದರೆ ಈ ಕ್ಷಣಕ್ಕಲ್ಲ.
ಹ? ಹ? ಹ?
ನಿನ್ನ ಕರ್ಮ ಬಂಧ ಕಳೆಯಬೇಕು.
ಹ?
ಅಲ್ಲಿಯವರೆಗೆ ರಾಮ ಧ್ಯಾನದಲ್ಲಿ, ನನ್ನ ಧ್ಯಾನದಲ್ಲಿ ಕಾಲವನ್ನ ಕಳೆ.
ಹ?
ಕಲ್ಪಾಂತ್ಯಕ್ಕೆ ಬೇಕಾಗಿ ನಿನಗೆ ಮೋಕ್ಷವನ್ನ ಕರುಣಿಸ್ತೇನೆ.
ಮಗಳೇ,
ಅಪ್ಪ,
ತಂದೆ ಒಟ್ಟಿಗೆ ಹೋಗಿ ಬಾ. ದ್ವಾರಾವತಿಗೆ ಬಂದೆ ಅಂತಾದ್ರೆ ನನ್ನನ್ನು ಮರೆಯಬೇಡ. ದ್ವಾರಾವತಿಯಲ್ಲಿರುವಂತಹ ದ್ವಾರಪಾಲಕರು ಕರಡಿ ಬಂತು ಎನ್ನುವುದಾಗಿ ಹೊಡೆಯುವುದಕ್ಕೂ ಮೊದಲಾಗಿ ದೂರದಿಂದಲೇ ಓ ಅಪ್ಪ ಅಂತ ಕರೆದ್ರೆ ಸಾಕು ಮಗಳೇ.
ನೀವು ಆಗಾಗ ಬರ್ತಾ ಇರಿ ಅಪ್ಪ,
ಹಾಗೆ.
ದುಃಖಿಸಬೇಡ.
ರಾಮ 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 ರಾಮ.